ನಮಸ್ತೆ ಗೆಳೆಯರೇ, welcome to believer trader. ನಾಳೆ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, bank Nifty, fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಮಾರ್ಕೆಟ್ ಆಸ್ ಆಫ್ ನಾವು ನಾವು ಡಿಸ್ಕಷನ್ ಮಾಡ್ದಂಗೆ ಪಾಸಿಟಿವ್ ಏನೋ ಓಪನ್ ಆದ, ಬಟ್ ಮಾರ್ಕೆಟ್ ಸಸ್ಟೈನ್ ಅಂತೂ ಆಗಲಿಲ್ಲ. Has gone completely shaken up and down. So market pure volatile ಆಗಿತ್ತು. ಮಾರ್ಕೆಟ್ ಮೊದಲು ನೆಗೆಟಿವ್ ಆಯಿತು ಮತ್ತು ಪಾಸಿಟಿವ್ ಆಯಿತು, ಸಡನ್ಲಿ ನೆಗೆಟಿವ್ ಆಯಿತು. ಸೊ ಮಾರ್ಕೆಟ್ನಲ್ಲಿ ಎರಡೂ ಕಡೆ ಲೈಕ್ ಸೆಲ್ಲರ್ಸ್ನಾಗಲಿ ಬಯರ್ಸ್ನಾಗಲಿ ಓಕೆ ರಿಟೇಲ್ಸ್ನಾಗಲಿ most of the time stop loss hit ಮಾಡಿಸುವಂತ ಪ್ರಯತ್ನ ಮಾಡ್ಕೊಂಡ. End of the day market ನೋಡ್ಕೊಳ್ತಿದ್ರಿ, after this move, after twelve thirty market completely side ways time ಕಂಡಾಗಿತ್ತು. ಯಾವುದೇ ರೀತಿ ನೀಟ್ ಆಫ್ ಪೊಸಿಷನ್ಸ್ ಕೊಟ್ಟಿರಲಿಲ್ಲ, ಟ್ರೆಂಡಿ ಪೊಸಿಷನ್ಸ್ ಆಗಿರಲಿಲ್ಲ. ಸೊ ಎನಿವೇ ಇದ್ರೊಳಗೂ ಕೂಡ ನೀವು ದುಡ್ಡು ಮಾಡಿದ್ರೆ very lucky sir, because huge volatile ಆಗಿತ್ತು. ಅಂಡ್ ಇನ್ನೊಂದು ರೀಸನ್ ಇದೆ ಮಾರ್ಕೆಟ್ನಲ್ಲಿ ನೀವು ದುಡ್ಡು ಮಾಡ್ಲಿಕ್ಕೆ ಕಾರಣ ಆಗದೇ ಇರುವ ಸ್ಥಿತಿ ಯಾವ್ದಪ್ಪ ಅಂದ್ರೆ VIX. Okay, watch out here. Around ಈ ಟೈಮ್ ಇಂದ ಹನ್ನೆರಡುವರೆ ಒಂದು ಗಂಟೆ ಸುಮಾರಿಂದ ವಿಕ್ಸ್ ಕಂಟಿನ್ಯೂಸ್ಲಿ ಫಾಲ್ ಆಗ್ಲಿಕ್ಕೆ ಶುರು ಮಾಡ್ದ. ಇವೊಂದು ನಿಮ್ಗೆ ಈ ರೆಡ್ ಕ್ಯಾಂಡಲ್ ಏನು ಮೊಮೆಂಟಮ್ ಸಿಕ್ಕಿದೆ ಅಲ್ಲ, ಆದ್ರೂ ಕೂಡ ಆಪ್ಷನ್ ಬೈಯಿಂಗ್ ಇಂದ ಲೈಕ್ ಸೆಟರ್ಲಿ ಲಿಟರಲಿ ಪುಟ್ ಬೈಯಿಂಗ್ ಇಂದ ದುಡ್ಡು ಮಾಡ್ಲಿಕ್ಕೆ ಆಗಿರುವುದಿಲ್ಲ. Because ಈ ವಿಕ್ಸ್ ಈ ಪರಿ ಬಿದ್ದಿದೆ. ಇದನ್ನ ನೀವು ಕಾಲ್ ರೈಟಿಂಗ್ ಆಂಗಲ್ ಇಂದ ಎಂಜಾಯ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಇಲ್ಲಿ ದುಡ್ಡು ಮಾಡ್ತಾ ಇದ್ರಿ ಅನ್ಕೊಳ್ತೀನಿ. That is how the market has traded today. Anyway, VIX ಕೂಡ ಅರ್ಥ ಮಾಡ್ಕೊಂಡಿದ್ರಿ ಅಂಡ್ ಮಾರ್ಕೆಟ್ ಕೂಡ ಅರ್ಥ ಮಾಡ್ಕೋತಿದ್ರಿ. ಅಂಡ್ ಇವನ್ ಪೋಸ್ಟ್ ಕೂಡ ಮಾಡಿದ್ರೆ ಸೆನ್ಸೆಕ್ಸ್ ಒಳಗಡೆ ಏನೇನ್ ಆಗ್ತಾ ಇದೆ ಅಂತೇಳಿ. ಅಂಡ್ ಮಾರ್ಕೆಟ್ ನಲ್ಲಿ major level support eighty thousand seven hundred ಹತ್ರ, ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹತ್ರ ಹೆವಿ ಪುಟ್ ರೈಟರ್ಸ್ ಇದ್ದಾರೆ. ಅಂಡ್ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಅರೌಂಡ್ ಏಯ್ಟಿ ಒನ್ ತೌಸಂಡ್ ಅಂತ ಸಿಕ್ಕಾಪಟ್ಟೆ ಕಾಲ್ ರೈಟರ್ಸ್ ಅಂತ ಮೆಸೇಜ್ ಮಾಡಿದ್ದೆ. ಅದನ್ನೇ ರೀತಿ market eighty thousand seven hundred ಹತ್ರ ಹತ್ರ ಕಾಂಪ್ರಮೈಸ್ ಆಗಿ ಕ್ಲೋಸ್ ಆಗಿದೆ ಎಕ್ಸ್ಪೈರಿ ದಿನ. Okay, let start with Nifty here. Start ಮಾಡೋಣ. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ನಿಮ್ಮ ಮುಂದೆ ಡ್ರಾ ಮಾಡ್ತೀನಿ, so that you can also draw major levels here. So ನೋಡ್ಕೋತಿದ್ರಿ market turning angle ನ ಶೋಕಸ್ ಮಾಡ್ತಾ ಇದೆ. ಸೊ ಮೇಲ್ಗಡೆ ಹೋಗುವ ದೃಶ್ಯ ಹೈಯರ್ ಲೋ, ಈಗ ಮಾರ್ಕೆಟ್ ಈಗ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡು ಕೆಳಗಡೆ ಹೋಗುವ ಸೂಚನೆ ಶೋಕಾಸ್ ಮಾಡ್ತದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ಯಾವುದು, ಮಾರ್ಕೆಟ್ ಯಾಕೆ ಕೆಳಗಡೆ ಹೋಗೋದ್ ಬಗ್ಗೆ ನಾವು ಚಿಂತೆ ಮಾಡ್ತಿದೀವಿ ಅಂದ್ರೆ logical see here, major level support twenty four five hundred level. Market ಅದನ್ನ ಬರೇ ಬರೇ ನಿಮಗೆ ಏನಾಗ್ತಾ ಅಂತ ಅಟೆಂಪ್ಟ್ ಕ್ರಿಯೇಟ್ ಮಾಡ್ಕೋತಿದೆ ಅಂದ್ರೆ that could become weak level. So ಅದು ವೀಕ್ ಲೆವೆಲ್ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಬಿಟ್ಕೊಡುತ್ತೆ ನೆಕ್ಸ್ಟ್ ಲೆವೆಲ್ಗೆ around twenty four three hundred ಅಥವಾ twenty four thousand level. So simply ಎರಡು ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ಸೊ ರೈಟ್ ರೈಟ್ ನಾವು ಸದ್ಯದ ಮಟ್ಟಿಗೆ twenty four thousand valuable area mark ಮಾಡಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಇದನ್ನ ಸ್ವಿಚ್ ಮಾಡೋಣ, ಅರೌಂಡ್ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನು? Okay, so thirty minutes switch ಮಾಡಿದ್ರೆ ನನಗೆ ಗೊತ್ತಾಗುವ major level twenty four five hundred major level support ಅಂತೂ ಇದೆ, ವೆರಿ ನೈಸ್. ವೆರಾಸ್ ಮಾರ್ಕೆಟ್ ಕೆಳಗಡೆ ಬಿದ್ರೆ twenty four three hundred could be a major level ಅಥವಾ twenty four three hundred two hundred level ಅದ ಮೇಜರ್ ಲೆವೆಲ್ಸ್ here.
ಯಾಕೆ ಹಿಂಗೆ ಥಿಂಕ್ ಮಾಡ್ತೀರ ಅಂದ್ರೆ ಮಾರ್ಕೆಟ್ ನಲ್ಲಿ ಸಪೋರ್ಟ್ ಒಂದ್ ಸಲ, ಎರಡು ಸಲ, ಓಕೆ ಮೂರ್ ಸಲ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ಈ ಸಲ ಏನಾದ್ರು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಕೆಳಗಡೆ clear break down and lower high creation ಮಾಡ್ತೋ ಇದೆ ಅಂದ್ರೆ definitely it's could be slipping to twenty four three hundred twenty four two hundred level and the coming days twenty four thousand also. So market ನಲ್ಲಿ ಪ್ರತಿ ಸಲ ಹೈಯರ್ ಲೋ ಕ್ರಿಯೇಷನ್ ಮಾಡ್ತಿರುವ ಜಾಗದಲ್ಲಿ ಈಗ ಲೋವರ್ ಹೈ ಸ್ಟ್ರಕ್ಚರ್ಸ್ ಕ್ರಿಯೇಟ್ ಆಗ್ತಾ ಇದೆ. ಇದೇನ್ ಹೇಳ್ಕೊಡ್ತಾ ಇದೆ, ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಕೂಡ ಆಗ್ತಾ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಫೇಲ್ಯೂರ್ ಆದ್ರೆ market could be coming to twenty four two hundred level. Okay, anyway market ಈಗ ಲಾಜಿಕಲ್ ಥಿಂಕ್ ಮಾಡೋಣ, ಇನ್ನೊಂದು ಟ್ರೆಂಡ್ ಲೈನ್ ಮಾಡೋಣ, ಇದಕ್ಕೆ ಪ್ಯಾರಲ್ ಚಾನಲ್ ಯೂಸ್ ಮಾಡ್ಕೋತೀನಿ. So major parallel channel use ಮಾಡಿದ್ರೆ ಏನ್ ಗೊತ್ತಾಗುತ್ತೆ look here. So market within the range ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಆಗೋ ರೇಂಜ್ ಯಾವ್ದಪ್ಪ ಅಂದ್ರೆ twenty four six fifty, twenty four five hundred. ಇದು ಟೈಮ್ ಪಾಸ್ ಝೋನ್ ಆಗುತ್ತೆ. ಮಾರ್ಕೆಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಈಸಿ ಅನುಕೂಲ. ಮಾರ್ಕೆಟ್ ನಲ್ಲಿ ಇನ್ನೂ ಕೂಡ ಇಂಡಿಯಾ ವಿಕ್ಸ್ ಬೀಳ್ತಾ ಇದ್ರೆ ಈಸಿಲಿ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಮಾಡ್ತೀರಿ. ಓಕೆ, ಮಾರ್ಕೆಟ್ ನಲ್ಲಿ ಫ್ರೀ ವೇ ಇದೆ ಯಾವ್ದಪ್ಪ, ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಬ್ರೇಕ್ ಡೌನ್ ಆಂಗಲ್ ಇಂದ ಫ್ಲಾಟ್ ಆಗಿ ಓಪನ್ ಆಗಿ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಕೆಳಗಡೆ ನಿಮಗೆ ಲೋವರ್ ಹೈ ಸಿಗ್ತಾ ಇದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ. ಮಾರ್ಕೆಟ್ ಈ ಗ್ಯಾಪ್ ಕೂಡ ಅಥವಾ ಈ ಬರೋ ಗ್ಯಾಪ್ ಕೂಡ ಫಿಲ್ ಔಟ್ ಮಾಡ್ಲಿಕ್ಕೆ ತಯಾರಿ ನಡೆಸಿದೆ ಅಂತ ತಿಳ್ಕೊಂಡು ನೀವು ಒಂದು ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಮಾರ್ಕೆಟ್ ನಲ್ಲಿ ರ್ಯಾಲಿನ ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. This is a most easiest trade setup for tomorrow if it is possible. Okay, market ಮೇಲಗಡೆ ಹೋಗುತ್ತಪ್ಪ ಅಂದ್ರೆ ನೋಡ್ಕೊಳ್ಳಿ, ಲಾಜಿಕಲಿ ನೀವು ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿ ನೀವು ಬೈಯಿಂಗ್ ಸ್ಟ್ರಕ್ಚರ್ ಕೊಟ್ಟರು ಮ್ಯಾಕ್ಸಿಮಮ್ ಟ್ರೈ ಮಾಡೋದು twenty four six hundred fifty to twenty four seven hundred and major technical support market ನಿನ್ನೆನೆ break down ಆಗಿದೆ ಅಂಡ್ ಇವತ್ತು ಕನ್ಫರ್ಮ್ ಮಾಡಿದೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಅಂತೂ ನಾವಂತೂ ಮೇಲಗಡೆ ಕರ್ಕೊಂಡು ಹೋಗಲ್ಲಪ್ಪ ಅಂತೇಳಿ. Done sir. In case ಆದ್ರೂ ಕೂಡ ಮಾರ್ಕೆಟ್ ಮೇಲಗಡೆ ಹೋಗುತ್ತಪ್ಪ ಅಂದ್ರೆ ಇಲ್ಲಿ ಒಂದು ಎರಡು ಮೂರು, ಓಕೆ ನಾಲ್ಕನೇ ಸಲ ನಿಮಗೆ ಇಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಬರುತ್ತೆ. ಅದ್ರ ಜೊತೆಗೆ important twenty four seven hundred major resistance ತರ ಕುತ್ಕೊಂಡ್ಬಿಡುತ್ತೆ. ಎಸ್, ಟ್ವೆಂಟಿ ಫೋರ್ ಸೆವೆನ್ ಮೇಲ್ಗಡೆ ನಿಮಗೆ ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಆಗ್ಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಆಗ್ಲಿ ಬ್ರೇಕ್ಔಟ್ ಕೊಟ್ರೆ ಇದು ನಿಮಗೆ ಫ್ರೀ ವೇ ಇದೆ. That is you can go for twenty five thousand ಅಂತ ಹೇಳಿಕೊಡುತ್ತೆ. ಸೊ ವೆರಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ ಅಂಡ್ ಟ್ರೇಡ್ ಮಾಡ್ತೀರಿ ಈಸಿಲಿ here. Option chain ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ, look look here simply twenty four five ನಲ್ಲಿ ಐವತ್ತೈದು ಲಕ್ಷ ಪುಟ್ ರೈಟರ್ಸ್ ಇದಾರಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಇದೊಂದು ವ್ಯಾಲ್ಯೂಷನ್ ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ಮೇಲ್ಗಡೆ ಹೋಲ್ಡ್ ಮಾಡ್ತಾ ಟೈಮ್ ಪಾಸ್ ಮಾಡುತ್ತೆ. ವೇರ್ ಆಸ್ ಪ್ರೆಷರ್ ಅಂತೂ ಏನಾಗ್ತದೆ ಅಂದ್ರೆ twenty four thousand seven hundred ಹತ್ರ ಹತ್ರ ನಿಮಗೆ ಒಂದು ಎಪ್ಪತ್ಮೂರು ಲಕ್ಷ, ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ ಎಪ್ಪತ್ತೇಳು ಲಕ್ಷ ಅಂದ್ರೆ ಮಾರ್ಕೆಟ್ ಪುಷ್ ಬಹಳ ಮಾಡ್ತಾ ಇದೆ ಕೆಳಗಡೆ ಹೋಗ್ಲಿಕ್ಕೆ, ಅಥವಾ ಮಾರ್ಕೆಟ್ ಹತ್ತಿಕ್ಲಿಕ್ಕೆ ಟ್ರೈ ಮಾಡ್ತಾ ಇದೆ ಮಾರ್ಕೆಟ್ ನ ಕೆಳಗಡೆ ಕರ್ಕೊಂಡು ಹೋಗ್ಲಿಕ್ಕೆ. So whereas twenty four five hundred is a major key level. Fail ಆದ್ರೆ ಮಾರ್ಕೆಟ್ ಓಡುತ್ತೆ ಕೆಳಗಡೆ ಅನ್ನುವ ಸೂಚನೆ ಈಸಿಲಿ ಗೊತ್ತಾಗುತ್ತೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ. ವೇರಾಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಕಷ್ಟ ಅನುಭವಿಸುತ್ತೆ ಅನ್ನುವ ಡೇಟಾ ನಮಗೆ ಹೇಳ್ಕೊಡ್ತಾ ಇದೆ. Right, super understanding done. So ಇದ್ರ ಜೊತೆಗೆ ಸೆನ್ಸೆಕ್ಸ್ ನೋಡ್ಕೊಂಬಿಡಿ, ಅದೇ ರೀತಿ ಸೇಮ್ ಆಗಿರುತ್ತೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಎನಿವೇ ಇಲ್ಲಿ ವ್ಯಾಲ್ಯೂ ಏರಿಯಾಗಳನ್ನ ನಿಮಗೆ ಆಲ್ರೆಡಿ ನಾನು ಇದನ್ನ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೀನಿ ಅಂಡ್ ಅದೇ ರೀತಿ ಇಟ್ಕೊಳ್ತೀನಿ, ಯಾವುದೇ ರೀತಿ ಚೇಂಜ್ ಮಾಡೋದಿಲ್ಲ. ಸೊ ಸದ್ಯದ ಮಟ್ಟಿಗೆ eighty thousand seven hundred level support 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 ಎಷ್ಟು ಸಲ ನೋಡ್ಕೊಳ್ತೀರಿ, ಬಹಳ ಸಲ ಆಗಿದೆ. Failure of System market can go even to eighty thousand and seventy nine five hundred level. I am repeat here, around eight hundred points ನ ಎಕ್ಸ್ಪೆಕ್ಟೆಡ್ ಮಾಡ್ಕೋತೀರಿ ಇಲ್ಲಿ. ಇನ್ ಕೇಸ್ ಸೆನ್ಸೆಕ್ಸ್ ಏನಾದ್ರು ಏಯ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಅಥವಾ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಒಂದಾದ್ರೂ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡಂದ್ರೆ, ಲೋವರ್ ಹೈ ಸ್ಟ್ರಕ್ಚರ್ ಅಂದ್ರೆ ಏನು? ಮಾರ್ಕೆಟ್ ಬ್ರೇಕ್ ಡೌನ್ ಆಗತ್ತೆ, ಬ್ರೇಕ್ ಡೌನ್ ಆದ್ಮೇಲೆ ಸ್ವಲ್ಪ ಪುಲ್ ಬ್ಯಾಕ್ ಆಗುತ್ತೆ, ಸ್ವಲ್ಪ ಕೆಳಗಡೆ ಬರುವಾಗ ಲೋ ಬ್ರೇಕ್ ಆಗುವಾಗ ಸ್ಟಾಪ್ ಲಾಸ್ ಇಲ್ಲಿ ಇಡ್ತೀರಿ ಅಂಡ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇದು ಸಿಕ್ಕರೆ ಆರಾಮಾಗಿ ದುಡ್ಡು ಮಾಡ್ಕೋತೀರಿ. ವೇರಾಸ್ ಮಾರ್ಕೆಟ್ ಇದೇ ಜಾಗದಲ್ಲಿ ಏಯ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಅಥವಾ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಒಳಗಡೆ, ಓಕೆ, ಮಾರ್ಕೆಟ್ ಈಗ ಹೆಂಗಿದ್ರು ನಮ್ ಡಬ್ಲ್ಯೂ ಪ್ಯಾಟರ್ನ್ ಆಗ್ತಾ ಇದೆ. ಸೊ ಇಲ್ಲಿ ಪ್ಯಾಟರ್ನ್ ಬೈಯಿಂಗ್ ನ ಕಂಪ್ಲೀಟ್ ಮಾಡುತ್ತಪ್ಪ, ನೆಕ್ ಬ್ರೇಕ್ಔಟ್ ಆಗ್ತದಪ್ಪ ಅಂದ್ರೆ maximum eighty one three hundred expect ಮಾಡ್ಕೋತೀರಿ flat. Even gap up angle ಇಂದ ಥಿಂಕ್ ಮಾಡಿದ್ರು ಇವತ್ತು ಏನ್ ಮಾಡ್ತೀರಿ, ಲಾಜಿಕಲಿ ಫಿಬೋನಚಿ ಲೆವೆಲ್ ನ ಹಾಕೊಳ್ತೀರಿ. ಸೊ ತಗೊಳ್ತೀರಿ ಫಿಬೋನಚಿ ಟಾಪ್ ಟು ಬಾಟಮ್ ವರ್ಗೂ ಹಾಕಿದ್ರೆ ನಿಮಗೆ ಒಂದು ಇಂಪಾರ್ಟೆಂಟ್ ಲೆವೆಲ್ ಕೂಡ ಗೊತ್ತಾಗುತ್ತೆ. ಯಾವ್ದಪ್ಪ ಫಿಬೋನಚಿ ಪ್ರಕಾರ eighty one three hundred fifty percent level ಅಥವಾ sixty percent level golden fibo area. ಅದ್ರ ಜೊತೆಗೆ ಅರ್ಲಿಯರ್ ಮೇಜರ್ ರೆಸಿಸ್ಟೆನ್ಸ್ ಕುತ್ಕೊಂಡಿದೆ. So eighty one three hundred is hard to go upside ಅನ್ನುವ ಶೋಕಾಸ್ ಮಾಡ್ತಾ ಇದೆ eighty one three hundred level. So even gap up exactly ಇಲ್ಲೇ ಓಪನ್ ಕೊಟ್ಟರು ಕೂಡ ರಿಜೆಕ್ಷನ್ಸ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಅಬ್ಸರ್ವ್ ಮಾಡ್ತೀರಿ. ಗ್ಯಾಪ್ ಡೌನ್ ಕೊಟ್ಟ ಅಂತ ಲಾಜಿಕಲ್ ಥಿಂಕ್ ಮಾಡೋಣ, like around eighty thousand six hundred ಹತ್ರ ಓಪನ್ ಆಗಿದೆ, right? Eighty thousand six hundred ಹತ್ರ ಓಪನ್ ಆಗಿದೆ, ಮಾರ್ಕೆಟ್ ಲೋವರ್ ಹೈ ಕ್ರಿಯೇಟ್ ಆಗಿದೆ, market could be down side ಅಂತ ತಿಳ್ಕೊಳ್ತೀರಿ. So it's done in Sensex. So next ನೋಡೋಣ BANK NIFTY ನೋಡೋಣ. BANK NIFTY ಏನೇನು ಕಾಣಬಹುದು. ಲುಕ್ here, bank ನಿಫ್ಟಿನಲ್ಲಿ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, very clear. Fifty five eight hundred ಮೇಲೆ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಆಲ್ ಟೈಮ್ ಹೈ ಹೋಗುತ್ತೆ ಅಂತ ಹೇಳಿ. ಎಸ್, ಆಲ್ ಟೈಮ್ ಹೈ ಅಂತೂ ಆಲ್ಮೋಸ್ಟ್ ಮಾರ್ಕೆಟ್ ಹೋಗಿದೆ, ಫಿಫ್ಟಿ ಸಿಕ್ಸ್ ಒನ್ ಫಿಫ್ಟಿ ಅಂತೂ ರೀಚ್ ಆಗಿದೆ. Okay sir, but higher low create ಮಾಡದ್ನ. So go and check in the five minutes chart ನೋಡ್ಕೋಣ. Like okay, so higher low structure ಸಿಕ್ಕಿದ್ಯಾ ನೋಡ್ಕೊಳ್ಳಿ. ಹೈಯರ್ ಲೋ ಸ್ಟ್ರಕ್ಚರ್ ಯಾ ನೋಡ್ಕೊಳ್ತೀವಿ. ಮಾರ್ಕೆಟ್ ಮೇಲ್ಗಡೆ ಅಂತೂ ಹೋದ. ಸೊ ಹೈಯರ್ ಲೋ ಸ್ಟ್ರಕ್ಚರ್ ನ ಮಾರ್ಕೆಟ್ ಏನ್ ಮಾಡಿದೆ ಸರ್, ಫೇಲ್ ಮಾಡಿದೆ. So what does indicate? Market ಇಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಇನ್ನೂ ಕಷ್ಟ ಅನುಭವಿಸ್ತಾ ಇದೆ. And R B I interest decision ಏನ್ ಬರುತ್ತೆ ಅನ್ನೋದು ಮಾರ್ಕೆಟ್ ನಲ್ಲಿ ಇನ್ನೂ ಮಾರ್ಕೆಟ್ಗೆ ಕ್ಲಾರಿಟಿ ಬಂದಿಲ್ಲ ಅನ್ಕೋತೀನಿ. ಓಕೆ, ಆಸ್ ಆಫ್ ನಾವು ನಾನೇನ್ ಮಾಡ್ತೀನಿ, ಇದನ್ನ as it is trend line maintain ಮಾಡ್ಕೋತಿದ್ದೀನಿ. Okay, look here, major resistance ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. Okay, we adjust here this one. Yeah, so market ಈಗ fifty six thousand is a key area. Market ಒಂದ್ಸಲ ಆದ್ರೂ ಮಾರ್ಕೆಟ್ ಫಿಫ್ಟಿ ಸಿಕ್ಸ್ ತೌಸಂಡ್ ಮೇಲ್ಗಡೆ ಹೈಯರ್ ಲೋ ಮಾಡಿ ಹೋಲ್ಡ್ ಮಾಡುತ್ತೆಪ್ಪ ಅಂದ್ರೆ then you can go for rally trade here. ಅಥವಾ ನಾಳೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಲಾಸ್ಟ್ ಸ್ವಿಂಗ್ ಅದಲ್ಲ around fifty five thousand five hundred level, ಇದರ ಕೆಳಗಡೆ ಬ್ರೇಕ್ ಡೌನ್ ಮಾಡಿ ಲೋವರ್ ಆಗಿ ಕ್ರಿಯೇಟ್ ಮಾಡ್ಕೊಂಡಿದೆ ಅಂದ್ರೆ fifty four eight hundred or fifty four thousand highly expected momentum here. So it's could be market ನಲ್ಲಿ ಮೇಕ್ ಆರ್ ಬ್ರೇಕ್ ಲೆವೆಲ್ ಇದೆ, ವೆರಿ ಕ್ಲೈಮ್ಯಾಕ್ಸ್ ಲೆವೆಲ್ ಬಂದು ನಿಂತ್ಕೊಂಡಿದೆ. ನೋಡೋಣ ಮಾರ್ಕೆಟ್ ಏನಾಗುತ್ತೆ ಅಂತೇಳಿ. ಇಷ್ಟು ಬಿಟ್ಟರೆ ಜಾಸ್ತಿ ಎಕ್ಸ್ಪ್ಲನೇಷನ್ ಇಲ್ಲ, ಬಟ್ ಅದರ್ವೈಸ್ ಮಾರ್ಕೆಟ್ ಇದು ರೇಂಜ್ ಒಳಗಿದ್ರೆ ನೋ ಟ್ರೇಡ್ ಮಾಡೋಣ, because monthly options ಇರೋದ್ರಿಂದ ನಮಗೆ ಒನ್ ಸೈಡ್ ಮೊಮೆಂಟಮ್ ಬೇಕು ಅಂದ್ರೆ ಟ್ರೇಡ್ ಈಸಿ ಸಿಗುತ್ತೆ. Done. So done here. Value chain ಒಳಗಡೆ ಓಕೆ, ಆಪ್ಷನ್ ಚೈನ್ ನೋಡಿದ್ರೆ ಅಷ್ಟೊಂದು ಡೇಟಾ ಈಗ ಬಿಲ್ಅಪ್ ಆಗಿರೋದಿಲ್ಲ. ಜಸ್ಟ್ ಆಂಗಲ್ ಅಲ್ಲಿ ನೋಡಿದ್ರೆ ಫಿಫ್ಟಿ ಸಿಕ್ಸ್ ಅಲ್ಲಿ ಒಂದು ಇಪ್ಪತ್ತೆರಡು ಲಕ್ಷ ಬಿಲ್ಟಪ್ ಇದೆ. ಇದನ್ನ ದಾಟ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ short covering of the calls will be heavy, market will go one side, ಅದು ಕೂಡ ಮೇಲ್ಗಡೆ ಹೋಗುತ್ತೆ. ನೋಡುವ ಯಾವ ರೀತಿ ಕ್ರಿಯೇಷನ್ ಆಗುತ್ತೆ ನಾಳೆ ಅಂತ. Okay, let's see Fin Nifty. Fin Nifty ಏನಾಗ್ತಾ ಇದೆ market same to same. Okay, ನಿಮಗೆ BANK NIFTY ಹೆಂಗ್ ಕಾಣುತ್ತೋ ಹಂಗೆ ಕಾಣುತ್ತೆ, ಬಟ್ ಸ್ವಲ್ಪ ಮಾಡಿಫಿಕೇಶನ್ಸ್ ಆಗಿದೆ ಇದ್ರೊಳಗಡೆ. Look here, major level support twenty six two hundred and ಮೇಲ್ಗಡೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್, ಎರಡರ ನಡುವೆ ಮಾರ್ಕೆಟ್ ನಿಂತ್ಕೊಂಡಿದೆ. ಒಂದು ಮಾರ್ಕೆಟ್ ಇದ್ರ ಮೇಲ್ಗಡೆ ಫ್ರೀ ವೇ ಇದೆ ಅಥವಾ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ಕೆಳಗೆ ಫ್ರೀ ವೇ ಇದೆ ಟ್ವೆಂಟಿ ಸಿಕ್ಸ್ ತೌಸಂಡ್ ವರ್ಗು. ಸೊ ಬಿಟ್ಟರೆ ಟ್ವೆಂಟಿ ಫೈವ್ ಏಟ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಇದೆ, ಫ್ರೀ ಇದೆ. So otherwise twenty six two hundred and twenty six six hundred ಒಳಗಡೆ ಇದ್ರೆ ಮಾರ್ಕೆಟ್ ನಿಮಗೆ ರೇಂಜ್ ಟ್ರೇಡಿಂಗ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ. ಇಲ್ಲಿಂದ ಬಾಯಿಂಗ್ ಸ್ಟ್ರಕ್ಚರ್ ಅಥವಾ ಇಲ್ಲಿಂದ ಸೆಲ್ಲಿಂಗ್ ಸ್ಟ್ರಕ್ಚರ್ ಅನ್ನು ನೋಡ್ಕೊಂತ ನೀವು ಟ್ರೇಡ್ ಮಾಡ್ಲಿಕ್ಕೆ okay. Fin Nifty okay, let's go mid cap Nifty. Mid cap Nifty ಏನಾಗ್ತಾ ಇದೆ? Twelve sixty eight twelve thousand six hundred eighty eight ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ನಿನ್ನೆ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡಿದ್ವಿ, ಇದು ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಅಂತ ಹೇಳಿ around twelve six five zero. Okay, major trend line draw ಮಾಡ್ಕೊಂಡಿದ್ವಿ. Let's adjust it here exactly. Okay, so light ಆಗಿ ಮಾರ್ಕೆಟ್ ನಿಮಗೆ ಬ್ರೇಕ್ ಡೌನ್ ತರ ಅಥವಾ ಫೇಲ್ ಆದಂಗೆ ಏನೋ ಕಾಣುತ್ತೆ ಈ ಜಾಗದಲ್ಲಿ ನೋಡ್ಕೊಂತಾ ಇದ್ರೆ. So in case market twelve six five ಜೀರೋನ market failure ಮಾಡಿದೆ ಫ್ಲಾಟ್ ಅಂಗಲ್ ಇಂದ ಅಥವಾ ಬ್ರೇಕ್ ಡೌನ್ ಮಾಡ್ಕೊಂಡಿದೆ, ಸೊ ಲೋವರ್ ಹೈ ಕ್ರಿಯೇಟ್ ಮಾಡ್ತಾ ಇದ್ರೆ twelve six hundred and even twelve five hundred is are waiting here. Whereas market flat ಆಗಿ ಟ್ವೆಲ್ ಸಿಕ್ಸ್ ಸೆವೆನ್ ಹಂಡ್ರೆಡ್ ಅಥವಾ ಟ್ವೆಲ್ ತೌಸಂಡ್ ಸೆವೆನ್ ಫಿಫ್ಟಿ ಒಳಗಡೆ ಮಾರ್ಕೆಟ್ ಟೈಮ್ ಪಾಸ್ ಆಗ್ತದೆ ಅಂತ ತಿಳ್ಕೊಳ್ಳಿ. ಇದು ಟ್ವೆಲ್ ಸೆವೆನ್ ಫೈವ್ ಜೀರೋ, ಇದು ಟ್ವೆಲ್ ಸೆವೆನ್ ಹಂಡ್ರೆಡ್ ಲೆವೆಲ್ ಇದೆ. ಮಧ್ಯದಲ್ಲೇ ಮಾರ್ಕೆಟ್ ಇದ್ರೆ ಬಹಳ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಇರುತ್ತೆ. ಒಂದು ನಮ್ಗೆ ಟ್ವೆಲ್ ಸೆವೆನ್ ಫೈವ್ ಜೀರೋ ಹೊರಗಡೆ ಮಾರ್ಕೆಟ್ ಮೊಮೆಂಟಮ್ ಸಿಕ್ಕರೆ twelve eight hundred and above level ಅಥವಾ ಟ್ವೆಲ್ ನೈನ್ ಹಂಡ್ರೆಡ್ ಅಥವಾ ತರ್ಟೀನ್ ತೌಸಂಡ್ ವರೆಗೂ ಥಿಂಕ್ ಮಾಡಬಹುದು ಸ್ವಿಂಗ್ ಆಂಗಲ್ ಇಂದ ಕೂಡ. ವೆರಾಸ್ ಮಾರ್ಕೆಟ್ ಈ ಸದ್ಯದ ಮಟ್ಟಿಗೆ ಇರುವ ಸ್ಥಿತಿ ನೋಡಿದ್ರೆ ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಹೋದ್ರೆ ಫ್ರೀ ವೇ ಸಿಗುತ್ತೆ. ಗ್ಯಾಪ್ ಡೌನ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರು so around twelve six fifty ಹತ್ರ ಓಪನ್ ಆಗಿದೆ, ಇಲ್ಲಿ ಟೆಸ್ಟ್ ಮಾಡಬಹುದು. ಓಕೆ, ಇಲ್ಲಿ ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಸೆಲ್ ಆಗ್ಬೋದು. Whereas in case market low break ಆಗಿ ಕಂಟಿನ್ಯೂ ಆಗ್ಬೋದು. ಎಕ್ಸ್ಪೆಕ್ಟೇಷನ್ ಮಾಡೋಣ ಯಾವ ರೀತಿ ಆಗುತ್ತೆ ಅಂತ ನಾಳೆ. ಓಕೆ, ಸೊ ಎನಿವೇ ಇದ್ರೊಳಗೂ ಡಿಸ್ಕಷನ್ ಮಾಡಾಗಿದ್ವಿ. ಕೆಲವು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಗಳನ್ನ ನೋಡ್ಬಿಡೋಣ ಏನೇನ್ ಆಗ್ತಾ ಇದೆ. ಸೊ ಇಂಟ್ರಾಡೇ ಸ್ಟಾಕ್ಸ್ ಒಳಗಡೆ ಸ್ಪೆಷಲಿ ನಾನು ಎಸ್ಕಾಟ್ಸ್ ಫಸ್ಟ್ ನೋಡ್ತಾ ಇದ್ದೀನಿ. ಆಸ್ ಆಫ್ ನಾವು ನೋಡ್ಕೊಳ್ತೀರಿ, Escorts is at exactly at support ಅಂತ ಇದೆ. ಸೊ ಮಾರ್ಕೆಟ್ ಇಲ್ಲೇನೋ ಹೋಲ್ಡ್ ಮಾಡ್ಲಿಕ್ಕೆ ಏನೋ ಪ್ರಯತ್ನ ಪಡ್ತಾ ಇದೆ. ಓಕೆ, ಅದು ಕೂಡ ಇವತ್ತು ಫೇಲ್ ಆಗಿದೆ. ಇನ್ ಕೇಸ್ ಈ ಟ್ರೆಂಡ್ ಏನಾದರೂ ಫೇಲ್ ಆದ್ರೆ ಅರೌಂಡ್ this level, around ಯಾವ್ದು ಡ್ರಾ ಮಾಡೋಣ ಇದನ್ನ exactly three thousand two fifty level ಬರುತ್ತೆ. ಇದು ಫೇಲ್ಯೂರ್ ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಮಾರ್ಕೆಟ್ ಒನ್ ಸೈಡ್ ರ್ಯಾಲಿ ಶುರು ಆಯ್ತು ಅಂತ ತಿಳ್ಕೊಳ್ಳಿ, ತ್ರೀ ತೌಸಂಡ್ ಬರುತ್ತೆ and market thousand nine hundred ಕೂಡ ಬರುವ ಸಾಧ್ಯತೆ ಹೆವಿ ಇದೆ. But it's a very important zone to hold the market here. Anyway ನೋಡುವ ಮಾರ್ಕೆಟ್ ಏನಾಗುತ್ತೆ ಅಂತ ಸದ್ಯದ ಮಟ್ಟಿಗೆ ನಾಳೆಗೆ. ಟಿ ಸಿ ಎಸ್ ನೋಡ್ಕೊಳ್ತೀರಿ, ಆಲ್ರೆಡಿ ಮೊಮೆಂಟಮ್ ಶೋಕಾಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನೋಡ್ಕೋದಿರಿ, ಅದು ಬ್ರೇಕ್ ಡೌನ್ ಆಗಿ ಕೂಡ ಅದನ್ನ ಕಂಪ್ಲೀಟ್ಲಿ ಅನಲೈಸ್ ಮಾಡ್ಕೊಂಡ ಪ್ರಕಾರ ಇವತ್ತು ಟೆಸ್ಟ್ ಕೂಡ ಆಗಿದೆ. ಓಕೆ, ಇಂಟ್ರಾಡೇ ಆಂಗಲ್ ಇಂದ and failure system of the market is continuing in this one. So market ಒಳಗಡೆ ವೆರಿ ಬಾಟಮ್ ಲೆವೆಲ್. ಓಕೆ, ಸದ್ಯ ಮಟ್ಟಿಗೆ ನಿಂತಿರುವ ಜಾಗ ಕೂಡ ಇಂಪಾರ್ಟೆಂಟ್. ನಾಳೆ ಇದನ್ನ ಲೋ ಬ್ರೇಕ್ ಆಗಿ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ನ ಕಂಟಿನ್ಯೂ ಮಾಡ್ತಾ ಇದ್ರೆ ನೀವು next congregation level three thousand three hundred. So hundred points momentum expectation ಮಾಡ್ತೀರಿ. ಇವನ್ ವಾಲ್ಯೂಮ್ ಕೂಡ ಸ್ಪರ್ಟ್ ಆಗಿರೋದ್ರಿಂದ okay, below this one momentum could be three thousand three hundred. Okay, so Titan ನೋಡ್ಕೋತೀರಿ, very very valuable area. Okay, ನೋಡ್ಕೊಂಡ್ರೆ ಗೊತ್ತಾಗೋದು ಅಂತ ಅಂತ ಅಷ್ಟು ಈಸಿ ಇಲ್ಲ, but watch out here. So major level, okay, ಇದನ್ನ ನಿಮ್ಗೆ ಎಕ್ಸಾಕ್ಟ್ಲಿ ಶೋಕಾಸ್ ಮಾಡ್ಬೇಕಂದ್ರೆ ಲುಕ್, Okay, so support, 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 failure, failure, support, failure, okay, rejection, rejection, rejection and again. So ಅದ್ರ ಜೊತೆಗೆ ಮಾರ್ಕೆಟ್ನಲ್ಲಿ ಒಂದು ಎರಡು ಮೂರು ಎಂ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಅದ್ರ ಜೊತೆ ಇದೇ ಸೇಮ್ ಟೈಮಲ್ಲಿ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಕ್ಯಾಂಡಲ್ ಕೂಡ ಕ್ರಿಯೇಟ್ ಮಾಡಿಕೊಂಡು ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ ಅಂದ್ರೆ market is not able to hold above the three thousand six hundred. Okay, ಇದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ ನಾವೇನ್ ಮಾಡೋಣ, ಲಾಜಿಕಲಿ ಮಾರ್ಕೆಟ್ನಲ್ಲಿ ಒಂದು ಕಾಲ್ ರೈಟಿಂಗ್ ಮಾಡಿ ಆರಾಮ ಕುತ್ಕೋಣ. ಕಾಲ್ ರೈಟಿಂಗ್ ಮಾಡಿದ್ರೆ ಅಥವಾ ಫ್ಯೂಚರ್ನಲ್ಲಿ ಸೆಲ್ಲಿಂಗ್ ಮಾಡಿದ್ರೆ ಸೊ ಪೇಷನ್ಸ್ಲಿ ಮೂರ್ ಸಾವಿರದ ನಾಲ್ಕುನೂರವರೆಗೂ ಟಾರ್ಗೆಟ್ ಮಾಡಬಹುದು. ಆಪ್ಷನ್ ಚೇನ್ ಕೂಡ ಚೆಕ್ ಮಾಡಿ, ಮೂರ್ ಸಾವಿರದ ಏಳ್ನೂರಪ್ಪ ಅಂದ್ರೆ ಅರೌಂಡ್ ಇಪ್ಪತ್ಮೂರು ಪ್ರೀಮಿಯಂ ಇದೆ. ಸೊ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ಓಕೆ, ಇದು ಒಂದು ಮೂರರಿಂದ ನಾಲ್ಕು ಸಾವಿರದ ಐದು ಸಾವಿರ ರೂಪಾಯಿ ಆರಾಮಾಗಿ ದುಡ್ಡು ಮಾಡ್ಕೋಬಹುದು. ಮಾರ್ಕೆಟ್ ಎಕ್ಸ್ಪೈರಿ ಈಸಿಲಿ ಆಗತ್ತೆ. So let see market how will be reacting here. So ಇದನ್ನಾಯ್ತು, Titan ಆಯ್ತು. ಸೊ ನೆಕ್ಸ್ಟ್ ಆಪ್ಸ್ ಚೆಕ್ ಮಾಡೋಣ ಬಜಾಜ್ ಫೈನಾನ್ಸ್. Here Bajaj finance ನಾವು ನೀವು ಡಿಸ್ಕಷನ್ ಮಾಡಿದ್ವಿ ಈ ರೇಂಜ್ ಒಳಗಡೆ ಮೊಮೆಂಟಮ್ ಆಗುತ್ತೆ ಅಂತೇಳಿ. ಬಟ್ ಆಸ್ ಆಫ್ ನಾವು ಮಾರ್ಕೆಟ್ ಈ ಸ್ಮಾಲ್ ಕಾಂಗ್ರಿಗೇಷನ್ ಅಲ್ಲಿ ಓಕೆ ಒಂಬತ್ತು ಸಾವಿರದ ನಾಲ್ಕುನೂರು ಅಥವಾ ಮುನ್ನೂರ ಮೇಲೆಗಡೆ ಮೊಮೆಂಟಮ್ ಆದ್ರೆ ಈ ಲೆವೆಲ್ ಟೆನ್ ತೌಸಂಡ್ ಥಿಂಕ್ ಮಾಡಿದ್ವಿ. ವೇರಾಸ್ ಮಾರ್ಕೆಟ್ ಇಷ್ಟೊಂದು ಕಾಂಗ್ರಿಗೇಷನ್ ಆದ್ಮೇಲೆ ಕ್ಲಿಯರ್ ಪರ್ಫೆಕ್ಟ್ ಬ್ರೇಕ್ ಡೌನ್ ಕೂಡ ಕೊಟ್ಟಿದೆ. ಸೊ ಎಕ್ಸ್ಪೆಕ್ಟೇಷನ್ ಈಸಿ ಇದೆ, ಟಾರ್ಗೆಟ್ ಎಂಟು ಸಾವಿರದ ಎಂಟುನೂರು, ಎಕ್ಸಾಕ್ಟ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಅಲ್ಲೇ ಬರುತ್ತೆ. ಅಂಡ್ let see market ನಾಳೆ ಲೋ ಬ್ರೇಕ್ ಆದ್ರೆ ಎಂಟು ಸಾವಿರದ ಎಂಟುನೂರವರೆಗೂ ಥಿಂಕ್ ಮಾಡ್ಲಿಕ್ಕೆ ಇದು ಬೆಸ್ಟ್ ಲೆವೆಲ್ ಇದೆ. Let see next P I industry. P I industry ನೋಡ್ಕೋತೀರಿ, ಲೈಕ್ ಕಪ್ ಪ್ಯಾಟರ್ನ್ ಆಗಿದೆ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ನಿಮಗೆ ಕಾಣ್ತಾ ಇದೆ, trend line resistance. So horizontal ನೀವು ಓಕೆ ಮೊದಲು ನಾನು ಏನ್ ಮಾಡಿದ್ದೀನಪ್ಪ ಅಂದ್ರೆ ವರ್ಟಿಕಲ್ ಟ್ರೆಂಡ್ ಲೈನ್ ಯೂಸ್ ಮಾಡ್ಕೊಂಡಿದ್ದೀನಿ. Above this one momentum three thousand nine hundred, it's a momentum four thousand or four thousand above. Because ಇದ್ರ ಪ್ರಕಾರ ಕಪ್ ಪ್ರಕಾರ ಅಥವಾ ನಿಮಗೆ ರೌಂಡಿಂಗ್ ಬಾಟಮ್ ಸಪೋರ್ಟ್ ಏನೋ ಆಗಿತ್ತಪ್ಪ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಈ ಟೋಟಲ್ ಲೆವೆಲ್ ನ ಏರಿಯಾನ ಟಾರ್ಗೆಟ್ ಮಾಡ್ತೀವಿ ಮೇಲ್ಗಡೆ. ಇನ್ ಕೇಸ್ ಈಗ ಲಾಜಿಕಲ್ ಥಿಂಕ್ ಮಾಡಿದ್ರು ಕೂಡ ಇದು ನಾಲ್ಕು ಸಾವಿರದ ನೂರ ಐವತ್ತು ಹತ್ರ ಮೇಲ್ಗಡೆ ಬರುತ್ತೆ. Is in case market ಮೂರ್ ಸಾವಿರದ ಒಂಬತ್ನೂರು ಮೇಲ್ಗಡೆ ಬ್ರೇಕ್ಔಟ್ ಆಗಿ ಮೊಮೆಂಟಮ್ ಆಗ್ತಾ ಇದ್ರೆ. ಸೊ ಹೀರೋ ಮೋಟರ್ ಕಾರ್ಪ್ ನೋಡ್ತೀರಿ, ನೀನೇ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ನಾಲ್ಕು ಸಾವಿರದ ಎರಡ್ನೂರು ಕೆಳಗಡೆ ಮೊಮೆಂಟಮ್ ಆದ್ರೆ ಕೆಳಗಡೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ನಾಲ್ಕು ಸಾವಿರದವರೆಗೂ ಸ್ವಿಂಗ್ ಆಗಲಿದೆ. ಇವನ್ ನಿಮಗೆ ಎಂ ಪ್ಯಾಟರ್ನ್ ಕೂಡ ಕಾಣ್ತಾ ಇದೆ ಈಸಿಲಿ here. ನಾಳೆ ಇನ್ ಕೇಸ್ ಆದ್ರೆ it's will be continue for four thousand one hundred first target and second target about even four thousand also. So Asian Paint ಕೂಡ ನೀನು ಡಿಸ್ಕಷನ್ ಮಾಡಿದ್ವಿ. ಓಕೆ, ಅಂಡ್ ಮಾರ್ಕೆಟ್ ಇವತ್ತು ಲೋ ಬ್ರೇಕ್ ಆದ ಕೂಡ ಹೋಲ್ಡ್ ಮಾಡಲಿಲ್ಲ. ಅಂಡ್ ಇದು ಹೋಲ್ಡ್ ಆಗಿದ್ರೆ ಮಾರ್ಕೆಟ್ ಕಂಟಿನ್ಯೂ ಆಗ್ಬೋದಿತ್ತು. ಎಸ್, ನಾಳೆ ಕೂಡ ಇದು ಮಾರ್ಕೆಟ್ ಕಂಟಿನ್ಯೂ ಆಗ್ತಾ ಇದ್ರೆ ಇದನ್ನ ನೀವು ಎರಡು ಸಾವಿರದ ಎರಡ್ನೂರವರೆಗೂ ಎಕ್ಸ್ಪೆಕ್ಟ್ ಮಾಡ್ತೀರಿ, ಐವತ್ತೈದು ಪಾಯಿಂಟ್ ಆಗುತ್ತೆ. ಸ್ಮಾಲ್ ಎಸ್ ಎಲ್ ಅರೌಂಡ್ ಎರಡು ಸಾವಿರದ ಎರಡ್ನೂರ ಎಪ್ಪತ್ತು ಕೊಟ್ರೆ like twenty, okay, stop loss fifty target ಅಂದ್ರೆ it's could be one ratio two ಲೆಕ್ಕದಲ್ಲೇ ಇದೆ. ಸೊ ಯುನೈಟೆಡ್ ಸ್ಪಿರಿಟ್ಸ್ ನೋಡ್ಕೋತೀರಿ, ನೀನು ಡಿಸ್ಕಷನ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ಮೇಲೆಗಡೆ ಹೋಗೋದ್ ಬಗ್ಗೆ ಅಂಡ್ ಎಕ್ಸಾಕ್ಟ್ಲಿ ಈ ರೌಂಡ್ ಮಾರ್ಕೆಟ್ ಬಾಕ್ಸ್ ಅನ್ನ ಈ ಆಂಗಲ್ ಅಲ್ಲಿ ಹದಿನಾರು ನೂರ ಹತ್ರ ಹತ್ರ.
ಓಕೆ, ನಾಳೆ ನೋಡೋಣ ಮಾರ್ಕೆಟ್ ಈ ಹದಿನಾರು ನೂರು ಲೆವೆಲ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾನೆ ಅಂದ್ರೆ ಹದಿನೇಳು ನೂರ ಹತ್ರ ವೇಟ್ ಮಾಡೋಣ ಟಾರ್ಗೆಟ್. ವೆರಾಸ್ ಇಲ್ಲಿ ಮಾರ್ಕೆಟ್ ರೇಂಜ್ ಒಳಗೆ ಉಳಿತಪ್ಪ ಅಂದ್ರೆ easy system. So selling pattern observe ಮಾಡ್ಕೊಂಡು ನೀವು ಇಲ್ಲಿ ಟ್ರೇಡ್ ಮಾಡ್ತಾ ಇರ್ತೀರಿ, ಟೈಮ್ ಪಾಸ್ ಆಗುತ್ತೆ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ. Then only you can make easy monthly income by option selling here. So anyway, maximum discussion ಆಗೋಗಿದೆ ನಿಫ್ಟಿನಲ್ಲಾಗಲಿ, ಬ್ಯಾಂಕ್ನಲ್ಲಾಗಲಿ, ಸೆನ್ಸೆಕ್ಸ್ ಆಗಲಿ. And very important point of ಏನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ನ ಅಬ್ಸರ್ವೇಷನ್ ಮಾಡ್ತಿರ್ತೀರಿ. Because India Vicks ಏನಾದರೂ ಓಕೆ ಡೌನ್ ಆಗ್ತಾ ಹೋದ್ರೆ, look here, after this one seventh April and ninth May market ನಲ್ಲಿ ಇಂಡಿಯಾ ವಿಕ್ಸ್ ಡೌನ್ ಆಗ್ತಾ ಇದೆ. ಸೊ ಈ ವಿಕ್ಸ್ ಡೌನ್ ಆದಂಗೆ ಆದಂಗೆ ನಿಮಗೆ ಆಪ್ಷನ್ಸ್ ಪ್ರೀಮಿಯಂಗಳು ಮೆಲ್ಟ್ ಆಗ್ತಾ ಹೋಗುತ್ತೆ, ಆಪ್ಷನ್ ಬೈಯಿಂಗ್ ದುಡ್ಡು ಆಗೋದಿಲ್ಲ. ಸೊ ಒಂದ್ ಸೈಡ್ ಏನೋ ಮಾರ್ಕೆಟ್ ಏನೋ ಬ್ರೇಕ್ ಡೌನ್ ಆಗ್ತಾ ಇದ್ರೆ better to go for V I X ಬೀಳ್ತಾ ಇದ್ರೆ ಸೆಲ್ಲಿಂಗ್ ಸೈಡ್, ವಿಕ್ಸ್ ಏರ್ತಾ ಇದ್ರೆ ಬೈಯಿಂಗ್ ಸೈಡ್. ಈ ರೀತಿ ಥಿಂಕ್ ಮಾಡಿ ದುಡ್ಡು ಮಾಡ್ಕೊಳ್ತೀರಿ. ಎನಿವೇ, ನಿಮಗೆ ಒಂದು ಕೆಲವೊಂದು ಇಂಡಿಕೇಟರ್ ಲೆವೆಲ್ನ ಓಕೆ ಲಾಜಿಕಲ್ ಬೇಸಿಕ್ ಮೇಲೆ ಹಾಕಿದ್ದೀನಿ. ಸೆವೆನ್ ತರ್ಟಿ ಕ್ಯಾಂಡಲ್ ಲಾಜಿಕ್ ಅಂತ ಕ್ರಿಪ್ಟೋ ಒಳಗಡೆ, ಬಿಟ್ಕಾಯಿನ್ ಒಳಗಡೆ ನೀವು ಅದನ್ನ ವಾಚ್ ಔಟ್ ಮಾಡಿ ಚೆನ್ನಾಗಿ ಟ್ರೇಡ್ ಮಾಡ್ಕೋತೀರಿ ಅಂತ ತಿಳ್ಕೊಂಡಿದ್ದೀನಿ. ಅಂಡ್ ಇನ್ ಕೇಸ್ ಡೌಟ್ಸ್ ಬಂದ್ರೆ ಡೆಫಿನೆಟ್ಲಿ ನಮಗೆ ಬಂದೇ ಬರ್ತೀರಿ ನಮ್ಮ ಹತ್ರ. ಓಕೆ, ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ ಅಥವಾ ಕಾಲ್ ಮಾಡಿ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ ನಮ್ಮ ಕನ್ನಡ ಜನ ಅಂತ ತಿಳ್ಕೊಂಡು. Thank you very body. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.